ಹಸಿ ಬಟಾಣಿ ಸೀಸನ್ ಬಂದಿದೆ. ಮನೇಲಿ ಸುಲಭವಾಗಿ ಹೇಗೆ ಪನೀರ್ ಮಟರ್ ಮಸಾಲ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Lathapakashala ಗೆ ಸ್ವಾಗತ. ಇದನ್ನ ಮಾಡೋದಕ್ಕೆ ನಾನೊಂದು ಬಟ್ಲು ಹಸಿ ಬಟಾಣಿನ ನೀರಿಗೆ ಹಾಕಿ ಅದರೊಟ್ಟಿಗೆ ಒಂದು ಚಮಚ ಸಕ್ಕರೆ ಹಾಗೆ ಕಾಲು ಚಮಚ ಉಪ್ಪು ಹಾಕಿ ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ನಾನು ಇದ್ರೊಟ್ಟಿಗೆ ಇವತ್ತು ಹೆಸರು ಕಾಳನ್ನ ಮೊಳಕೆ ಕಟ್ಟಿ ಮೊಳಕೆ ಕಾಳಿನ ದೋಸೆ ಮಾಡ್ತಾ ಇದ್ದೀನಿ. ಮಕ್ಕಳು ಮೊಳಕೆ ಕಾಳನ್ನ ಹಾಗೆ ತಿನ್ನಲ್ಲ, ಈ ಥರ ದೋಸೆ ಮಾಡಿಕೊಟ್ರೆ ಅವ್ರಿಗೆ ಗೊತ್ತಾಗೋದು ಇಲ್ಲ, ತುಂಬ ರುಚಿಯಾಗಿರುತ್ತೆ ಮತ್ತು ಸುಲಭವಾಗಿ ತಿನ್ನಿಸ್ಬೋದು ಅಂತ ಅಷ್ಟೇ. ಇದಕ್ಕೆ ನಾನು ಮೊಳಕೆ ಕಾಳನ್ನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದ್ರೊಟ್ಟಿಗೆ ನಾನು ಕಾಲು ಚಮಚದಷ್ಟು ಶುಂಠಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಹಾಗೆ 2 ಹಸಿರು ಮೆಣಸಿನ್ಕಾಯಿ, ಚೂರು ಉಪ್ಪನ್ನ ಹಾಕ್ಬಿಟ್ಟು ಮೊದಲಿಗೆ ನೀರು ಹಾಕ್ದಲೇ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ನಂತರ ಸ್ವಲ್ಪ ನೀರು ಸೇರಿಸ್ಬಿಟ್ಟು ದೋಸೆ ಹಿಟ್ಟಿನ ಹದಕ್ಕೆ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ನಾನು ಪನೀರ್ ಮಟರ್ ಮಸಾಲ ಮಾಡೋಕ್ಕೆ ಬಾಣಲಿಗೆ 2 ಸ್ಪೂನ್ ಎಣ್ಣೆಗೆ ಒಂದು ಕಾಲು ಚಮಚ ಜೀರಿಗೆ ಹಾಕಿ ನಂತರ ರುಬ್ಬಿದಂತಹ 2 ಈರುಳ್ಳಿ ಪೇಸ್ಟ್ನ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಅದು ಹಸಿ ವಾಸನೆ ಹೋಗ್ತಿದ್ದಂಗೆ ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಇದು ಕೂಡ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಿದ ನಂತರ ರುಬ್ಬಿದಂಥ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಬೆಂದ ನಂತರ ಇದಕ್ಕೆ ಒಂದು ಚಮಚ ಖಾರ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಒಂದು ಚಮಚ ಉಪ್ಪು, ಹಾಗೆ ಅರ್ಧ ಚಮಚ ಅರಿಶಿನ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ, ಹಾಗೆ ಅರ್ಧ ಚಮಚ ಮೆಣಸಿನ ಪುಡಿನ ಹಾಕ್ತಾ ಇದ್ದೀನಿ. ನೀವು ಖಾರ ಬಳಸ್ತೀರಾ ಅಂದರೆ ಇನ್ನೂ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೋಬಹುದು. ಈಗ ನಾನು ಬೇಯಿಸಿದಂಥ ಹಸಿ ಬಟಾಣಿನ ನೀರು ಸೋಸ್ ಹಾಕ್ಕೊತಾ ಇದ್ದೀನಿ. ಇದ್ರನ್ನ ಚೆನ್ನಾಗಿ ತಿರುವಿದ ನಂತರ ನಾನು ಹಸಿ ಬಟಾಣಿ ಬೇಯಿಸೋಕೆ ಉಪಯೋಗಿಸಿದಂಥ ನೀರನ್ನೇ 2 ಲೋಟ ಹಾಕ್ಕೊತಾ ಇದ್ದೀನಿ. ನಾವು ಬೇಕಿದ್ರೆ ಬೇರೆ ನೀರನ್ನು ಹಾಕ್ಕೋಬೋದು. ಹಸಿ ಬಟಾಣಿ ಬೇಯಿಸಿದ ನೀರು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಂತರ ಇದಕ್ಕೆ ನಾನು 1 ಸ್ಪೂನ್ ಸಕ್ಕರೆನ ಹಾಕಿ ಬೇಯಕ್ಕೆ ಇಟ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಹೋಟೆಲಲ್ಲಿ ಸಿಗೋ ಪ್ರತಿಯೊಂದು ಗ್ರೇವಿಗೂ ಫ್ರೆಶ್ ಕ್ರೀಮ್ನ ಅವ್ರು ಯೂಸ್ ಮಾಡೇ ಇರ್ತಾರೆ. ನಾವು ಫ್ರೆಶ್ ಕ್ರೀಮ್ನ ಅಂಗಡಿಯಿಂದನೇ ತರಬೇಕು ಅಂತೇನಿಲ್ಲ, ಮನೆಯಲ್ಲೇ ಇರೋ ಕೆನೆಯಲ್ಲಿ ಸುಲಭವಾಗಿ ಮಾಡ್ಬೋದು. ಇವಾಗ ನೋಡಿ, ನಾನು ಹಾಲನ್ನ ಕಾಯಿಸಿದ್ದೆ, ಗಟ್ಟಿ ಹಾಲು, ಇಷ್ಟಪ್ಪ ಕೆನೆ ಬಂದಿದೆ. ಇವತ್ತು ಅಥವಾ ನಿನ್ನೆ ಕೆನೆನ ನಾವು ಬಳಸ್ಬೋದು, ತೀರಾ ಹಳೆ ಕೆನೆನ ಬಳಸಬೇಡಿ. ಈ ಕೆನೆ ಒಟ್ಟಿಗೆ ನಾನೊಂದು 10 ಗೋಡಂಬಿನ ನೆನೆಸಿದ್ದನ್ನು ಹಾಕ್ಕೊಂಡು ರುಬ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಗ್ರೇವಿಗೆ 2 ಚಮಚ ಕಸ್ತೂರಿ ಮೆಂತಿ ಹಾಕಿ ಹಾಗೆ 200 ಗ್ರಾಮಷ್ಟು ಪನ್ನೀರ್ನ ಕ್ಯೂಬ್ಗಳ ಆಕಾರದಲ್ಲಿ ಕತ್ತರಿಸಿದ್ದೆ, ಅದನ್ನು ಸಹಿತ ಸೇರಿಸ್ಬಿಟ್ಟು ಇದ್ರೊಟ್ಟಿಗೆ ರುಬ್ಬಿದಂತಹ ಕೆನೆ ಮತ್ತು ಗೋಡಂಬಿ ಪೇಸ್ಟ್ನ ಹಾಕಿ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇದು ಹೈ ಫ್ಲೇಮಲ್ಲಿ ಬೇಯಿಸೋ ಅವಶ್ಯಕತೆ ಏನಿಲ್ಲ, ಲೋ ಫ್ಲೇಮಲ್ಲಿ ಬೇಯಿಸಿದಾಗ ಚೆನ್ನಾಗಿ ಎಣ್ಣೆ ಬಿಟ್ಟು ಗ್ರೇವಿ ರೆಡಿ ಆಗುತ್ತೆ. ಇವಾಗ ನೋಡ್ಬೋದು, ಗ್ರೇವಿ ಚೆನ್ನಾಗಿ ಎಣ್ಣೆ ಬಿಟ್ಟು ರೆಡಿ ಆಗಿದೆ. ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಪನ್ನೀರ್ ಮಟರ್ ಮಸಾಲ ರೆಡಿ ಆಗುತ್ತೆ. ಇವಾಗ ನಾನು ಮೊಳಕೆ ಕಾಳನ್ನ ರುಬ್ಬಿಟ್ಟು ದೋಸೆ ಹಿಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ತವಾಗೆ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು ಮೊಳಕೆ ಕಾಳು ಹಿಟ್ಟನ್ನ ಹಾಕಿ ಈ ದೋಸೆನ ಎರಡು ಬದಿನೂ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ನಾವು ಬೇಯಿಸ್ಕೋಬೇಕು. ಒಂದೇ ಸೈಡ್ ಬೇಯಿಸಕ್ಕೆ ಹೋಗಬೇಡಿ, ಬೇಯಲ್ಲ, ಚೆನ್ನಾಗಿರಲ್ಲ ದೋಸೆ. ಎರಡು ಸೈಡು ಕಂದು ಬಣ್ಣ ಬಂದಾಗ ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿ.